ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಹದಿನಾಲ್ಕು. ಸಂಪೂರ್ಣಮಂಡಲ ಶಶಾಂಕ ಕಲಾ ಕಲಾಪ ಶುಭ್ರಾ ಗುಣಸ್ತ್ರಿಭುವನಂ ತವ ಲಂಘಯಂತಿ ಯೇ ಸಂಶ್ರಿತಾಸ್ತ್ರಿಜಗದೀಶ್ವರನಾಥಮೇಕಂ ಕಸ್ತಾನಿ ವಾರಯತಿ ಸಂಚರತೋ ಯಥೇಷ್ಟಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಸಂಪೂರ್ಣ ಮಂಡಲ ಶಶಾಂಕ ಅರ್ಥಾತ್ ಪೂರ್ಣ ಚಂದ್ರನಂತೆ, ಕಲಾಕಲಾಪ ಶುಭ್ರ ಅರ್ಥಾತ್ ಸ್ವಚ್ಛವಾದ ಕಾಂತಿಯನ್ನು ಪಡೆದಿರುವ, ತವ ಅರ್ಥಾತ್ ನಿಮ್ಮ, ಗುಣಾಃ ಅರ್ಥಾತ್ ಗುಣಗಳು, ತ್ರಿಭುವನಂ ಅರ್ಥಾತ್ ಮೂರು ಲೋಕಗಳನ್ನು, ಲಂಘಯಂತಿ ಅರ್ಥಾತ್ ದಾಟಿಸುತ್ತವೆ, ತ್ರಿಜಗದೀಶ್ವರನಾಥಂ ಅರ್ಥಾತ್ ಮೂರು ಲೋಕಗಳಿಗೂ ಒಡೆಯನಾದ, ಏಕಂ ಅರ್ಥಾತ್ ನಿಮ್ಮೊಬ್ಬರನ್ನು, ಯಹ ಅರ್ಥಾತ್ ಯಾರು, ಸಂಶ್ರಿತಾಃ ಅರ್ಥಾತ್ ಆಶ್ರಯಿಸುವವರು, ಯಥೇಷ್ಟಂ ಅರ್ಥಾತ್ ಇಷ್ಟ ಬಂದಂತೆ, ಸಂಚರತಃ ಅರ್ಥಾತ್ ಸಂಚಾರ ಮಾಡುವ, ತಾನ್ ಅರ್ಥಾತ್ ಅವರನ್ನು, ಕಹ ಅರ್ಥಾತ್ ಯಾರು ತಾನೇ, ನಿವಾರಯತಿ ಅರ್ಥಾತ್ ತಡೆಯಬಲ್ಲರು. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಆಶ್ವಿಜ ಶುದ್ಧ ಪೂರ್ಣಿಮೆಯ ಚಂದ್ರನ ಕಿರಣಗಳಂತೆ ಶುಭ್ರವಾಗಿರುವ ನಿಮ್ಮ ಕ್ಷಮಾ ವೈರಾಗ್ಯಾದಿ ಗುಣಗಳು ಮೂರು ಲೋಕಗಳನ್ನು ದಾಟಿ ಶೋಭಿಸುತ್ತಿವೆ.
ಹೀಗೆ ಮೂರು ಲೋಕಗಳಿಗೂ ಒಬ್ಬರೇ ಅಧಿಪತಿಯಾದ ನಿಮ್ಮನ್ನು ಆಶ್ರಯಿಸಿದವರ ಸಂಚಾರವನ್ನು ತಡೆಯಲು ಯಾರು ಸಮರ್ಥರಾಗುತ್ತಾರೆ? ಅಂದರೆ ಭಗವಜ್ಜಿನೇಂದ್ರರ ಗುಣ ಸ್ತೋತ್ರವನ್ನು ಮಾಡತಕ್ಕವರು ಸುರೇಂದ್ರ, ನರೇಂದ್ರ, ನಾಗೇಂದ್ರರೇ ಮೊದಲಾದ ಪರಮ ಪದವಿಗಳನ್ನು ಪಡೆಯಲು ಸಮರ್ಥರಾಗುವರು ಎಂದು, ಅವರನ್ನು ತಡೆಯಲು ಯಾರೂ ಸಮರ್ಥರಾಗುವುದಿಲ್ಲವೆಂದು ಭಾವವು.